ನಮ್ಮ ದೇಶದಲ್ಲಿ ಸಾಧು ಸಂತರು ಸಹಸ್ರಾರು ಜನ ನಮಗೆ ದಾರಿ ತೋರಿಸಿದ್ದಾರೆ. ಮಹಾರಾಷ್ಟ್ರದಲ್ಲಂತೂ ಬಹಳ ಜನ ಸಾಧು ಸಂತರು, ಏಕನಾಥರು, ಗಣೇಶ್ವರರು, ಸಮರ್ಥ ರಾಮದಾಸರು, ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರು, ಹೀಗೆ ಭಗವಂತನ ನಾಮಸ್ಮರಣೆಯ ಒಂದು ಶಕ್ತಿಯನ್ನು ನಮಗೆಲ್ಲ ತೋರಿಸಿದ್ದಾರೆ. ಅದರಲ್ಲೂ ನಮ್ಮ ಚಿಂತಾಮಣಿಗೆ ಹತ್ತಿರದಲ್ಲೇ ಕೇವಲ 8 ಮೈಲಿ ದೂರದಲ್ಲಿ ತಾತನವರು, ಕೈವಾರ ತಾತನವರು, ನಾರಾಯಣ ಯತೀಂದ್ರರು, ಮಹಾನುಭಾವರು, ಎಷ್ಟು ಅಬ್ಜೆಕ್ಟಿವ್ಸ್ ಕೊಟ್ಟರು ಸಾಲದು ಅಂತ ಮಹಾನುಭಾವರು. ಈಗ ತಾನೇ ನಾವು ಭಾಗವತರು ಹಲವಾರು ಕೀರ್ತನೆಗಳನ್ನು ಹಾಡಿ ಅವರ ಕೃತಿಗಳನ್ನು ಹಾಡಿದ್ರು. ಎಲ್ಲನೂ ಭಾವಪೂರ್ಣವಾಗಿ ಹಾಡಿದ್ದಾರೆ. ಅಂದರೆ ಅವರ ಕೃತಿಗಳನ್ನ ಅಷ್ಟೇ ಭಾವಪೂರ್ಣವಾಗಿ, ಎಷ್ಟು ಭಾವಪೂರ್ಣವಾಗಿ ಅವರು ರಚಿಸಿದಾರೋ ಅದೇ ಭಾವದಿಂದ ಹಾಡಿದ್ದಾರೆ. ನಮಗೆಲ್ಲ ತುಂಬ ಸಂತೋಷ ಆಗಿದೆ. ನನಗೆ ಬಹಳ ಸಾಮಾನ್ಯವಾಗಿ ಬಹಳ ಇಷ್ಟವಾದ ಭಜನೆ, ಇಲ್ಲಿ ಬಹಳ ಜನಕ್ಕೆ ಗೊತ್ತಿರೋ ಭಜನೆ ಅದು, ನಾನು ಯಾವುದು ಹೊಸದೇ ಹೇಳ್ತಾ ಇಲ್ಲ. ಇಲ್ಲಿಗೆ ಸುಮಾರು 20 ಮೈಲ್ ದೂರದಲ್ಲಿ ಗಟ್ಟಹಳ್ಳಿ ಅಂತ ನೀವು ಕೇಳಿರ್ಬೋದು. ಗಟ್ಟಹಳ್ಳಿ ಒಬ್ಬರು ಆಂಜನೇಯ ಸ್ವಾಮಿಗಳು ಅಂತ ಇದ್ದರು. ಇತ್ತೀಚೆಗೆ ತಾನೇ ಅವರು ಕಾಲವಾದರು. ಅವರು ಅಷ್ಟೇ ಒಂದು ಹೊಲ ನೋಡ್ಕೊಳ್ಳೋಕ್ಕೆ ಅವರನ್ನು ನೇಮಿಸಿದ್ರು, ಕಾವಲುಗಾರರಾಗಿದ್ದರು. ಕಾವಲುಗಾರರಾಗಿರುವಾಗ ಸುಮ್ಮನೆ ಪಕ್ಕದಲ್ಲಿ ಏನೋ ಗೆರೆ ಹಾಕ್ತಾ ಇದ್ದಾರಂತೆ, ಒಂದು ಕೂಲು ತೊಗೊಂಡು. ಅದಕ್ಕೆ ಏನಪ್ಪ ಏನು ಗೆರೆ ಹಾಕ್ತಾ ಇದೆಯಾ ಅಂದರೆ, ಇಲ್ಲ ಇಲ್ಲ ಆಂಜನೇಯ ಸ್ವಾಮಿ ಬರ್ತಾನಂತೆ. ಹಾಗೆ ಆಂಜನೇಯ ಸ್ವಾಮಿ ಅವರು ಹೇಳಿದಂತೆ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಆಯ್ತಲ್ಲಿ. ಅವರು ಅನನ್ಯ ಭಕ್ತರು. ಅವರು ಹಲವಾರು ಕೃತಿಗಳು ರಚಿಸಿದ್ದಾರೆ. ಆ ಕೃತಿಗಳಲ್ಲಿ ಒಂದು ಕೃತಿ ನನಗೆ ಯಾಕೋ ಭಾಳ ಇಷ್ಟ ಆಗಿದೆ, ಅದು ಸತಿ ಹೇಳ್ತಾ ಇರ್ತೀನಿ. ಯಾಕೆಂದರೆ ಅದು ಆಂಜನೇಯನ ಮೇಲೆ. ನಮ್ಗೆ ರಾಮನ್ ತೋರಿಸ್ಬೇಕಾದ್ರೆ ಆಂಜನೇಯನ ಹಿಡ್ಕೋಬೇಕು. ಶಂಕರಾಚಾರ್ಯರು ಕೂಡ ಆಂಜನೇಯನ ಪ್ರಾರ್ಥನೆ ಮಾಡಿದ್ದಾರೆ, ನನಗೆ ರಾಮ ಭಕ್ತಿ ಕೊಡು ಅಂತ.
ಮಹಾಯೋಗಿನೋ ಬ್ರಹ್ಮರುದ್ರಾದಯೋಪಿ ನ ಜಾನಂತಿ ತತ್ವಂ ನಿಜಂ ರಾಘವಸ್ಯ ಕಥಂ ಜ್ಞಾಯತೆ ಮಾದೃಶೇನ ತ್ವಮೇವ ಪ್ರಸೀದ ಪ್ರಭೋ ವಾನರೇಂದ್ರೋ ನಮಸ್ತೆ ಅಂತ ಶಂಕರಾಚಾರ್ಯರು ಹಾಡಿ ಸ್ತೋತ್ರ ಮಾಡಿದ್ದಾರೆ ಆಂಜನೇಯನ. ಹನುಮದ್ ಭುಜಂಗ ಸ್ತೋತ್ರ ಅಂತ ಬರುತ್ತೆ, ಅದರೊಳಗೆ ಶಂಕರಾಚಾರ್ಯ ಹಾಡಿದ್ದಾರೆ ಆಂಜನೇಯನ. ಹಾಗೆ ಇದು ಆಂಜನೇಯನ ಒಂದು ಪ್ರಾರ್ಥನೆ. ಅಂದರೆ ರಾಮನ ಭಕ್ತಿ ಕೊಡು, ರಾಮನ ತೋರಿಸು ಅಂತ. ದಯವಿಟ್ಟು ನನಗೆ ಅಷ್ಟು ಹಾಡೋಕ್ಕೆ ಬರಲ್ಲ, ಆದರೆ ಹಾಡಬೇಕು ಅಂತ ಭಜನೆ ಮಾಡಬೇಕು ಅಂತ ಆಸೆ ಇದೆ. ದಯವಿಟ್ಟು ನೀವು ರಿಪೀಟ್ ಮಾಡಬೇಕೆಲ್ಲರೂ. ನೀನೆನ್ನನು ಕಾಯಬೇಕಯ್ಯ ಓ ಆಂಜನೇಯ, ನೀನೆನ್ನನು ಕಾಯಬೇಕಯ್ಯ, ನೀನೆನ್ನನು ಕಾಯಬೇಕಯ್ಯ ಓ ಆಂಜನೇಯ, ನೀನೆನ್ನನು ಕಾಯಬೇಕಯ್ಯ, ನೀನೆನ್ನನು ಕಾಯಬೇಕಯ್ಯ ಓ ಆಂಜನೇಯ, ನೀನೆನ್ನನು ಕಾಯಬೇಕಯ್ಯ, ನೀನೆನ್ನನು ಕಾಯಬೇಕಯ್ಯ ಓ ಆಂಜನೇಯ, ನೀನೆನ್ನನು ಕಾಯಬೇಕಯ್ಯ. ನೀನು ಎನ್ನನು ಕಾಯಬೇಕು, ನಾನು ನಿನ್ನನ್ನು ಭಜಿಸಬೇಕು. ಎನ್ನನು ಕಾಯಬೇಕು, ನಾನು ನಿನ್ನನ್ನು ಭಜಿಸಬೇಕು. ನೀನು ಎನ್ನನು ಕಾಯಬೇಕು, ನಾನು ನಿನ್ನನ್ನು ಭಜಿಸಬೇಕು. ಕಾಯಬೇಕು ನಾನು, ನೀನು ನಾನು ಒಂದಾಗಿ ರಾಮ ಭಜನೆ ಮಾಡಬೇಕು. ರಾಮ ಭಜನೆ ಮಾಡಬೇಕು. ನೀನು ನಾನು ಒಂದಾಗಿ ರಾಮ ಭಜನೆ ಮಾಡಬೇಕು. ಒಂದಾಗಿ ರಾಮ ಭಜನೆ ಮಾಡಬೇಕು. ನೀನೆನ್ನನು ಕಾಯಬೇಕಯ್ಯ ಓ ಆಂಜನೇಯ, ನೀನೆನ್ನನು ಕಾಯಬೇಕಯ್ಯ, ನೀನೆನ್ನನು ಕಾಯಬೇಕಯ್ಯ ಓ ಆಂಜನೇಯ, ನೀನೆನ್ನನು ಕಾಯಬೇಕು. ದುಸ್ತರದ ಸಂಸಾರ ಶರದಿಲಿ, ದುಸ್ತರದ ಸಂಸಾರ ಶರದಿಲಿ, ರಾಮನಾಮದ ನೌಕೆಯಲ್ಲಿ, ದುಸ್ತರದ ಸಂಸಾರ ಶರದಲ್ಲಿ ರಾಮನಾಮದ ನೌಕೆಯಲ್ಲಿ, ರಾಮನಾಮದ ದಾಟ ಹೊರಟಿಗೆ ನಾನು ಪಯಣಿಗ, ದಾಟ ಹೊರಟಿಗೆ ನಾನು ಪಯಣಿಗ, ನೀನು ಅಂಬಿಗ ದಾಟಿಸಯ್ಯ, ದಾಟ ಹೊರಟಿಹೆ ನಾನು ಪಯಣಿಗ ನೀನು ಅಂಬಿಗ ದಾಟಿಸಯ್ಯ. ನಾನು ಪಯಣಿಗ ನೀನು ಅಂಬಿಗ ದಾಟಿಸೈ, ನೀನನ್ನನು ಕಾಯಬೇಕಯ್ಯ. ಓ ಆಂಜನೇಯ ನೀನನ್ನನು ಕಾಯಬೇಕಯ್ಯ, ನನ್ನನ್ನು ಕಾಯಬೇಕಯ್ಯ, ನನ್ನನ್ನು ಕಾಯಬೇಕು. ಅಜನ್ಮ ಬ್ರಹ್ಮಚಾರಿ ನೀನು, ಅಪ್ರತಿಮ ಬಲಶಾಲಿ ನೀನು, ಬ್ರಹ್ಮಚಾರಿ ನೀನು, ಅಜನ್ಮ ಬ್ರಹ್ಮಚಾರಿ ನೀನು, ಅಪ್ರತಿಮ ಬಲಶಾಲಿ ನೀನು, ಬ್ರಹ್ಮಚಾರಿ ನೀನು, ರಾಮತಾರಕ ಶಕ್ತಿಯನ್ನು ಲೋಕಕ್ಕೆಲ್ಲ ಸಾರಿದಾತನೇ, ಶಕ್ತಿಯನ್ನು ಲೋಕಕ್ಕೆಲ್ಲ ಸಾರಿದಾತನೇ, ನೀನನ್ನನು ಕಾಯಬೇಕಯ್ಯ. ಓ ಆಂಜನೇಯ ನೀನನ್ನನು ಕಾಯಬೇಕಯ್ಯ, ನೀನನ್ನನು ಓ ಆಂಜನೇಯ. ರಾಮನಾಮದ ಸಾರವನ್ನು ಹೀರಿಸವಿಧಿಹ ಧೀರ ನೀನು, ಸಾರವನ್ನು ಹೀರಿಸವಿಧಿಹ ಧೀರ ನೀನು, ರಾಮನಾಮದ ಸಾರವನ್ನು ಹೀರಿಸವಿಧಿಹ ಧೀರ ನೀನು. ರಾಮ ಭಕ್ತಿ ಭಂಡಾರವನ್ನು ಲೋಕಕ್ಕೆಲ್ಲ ಸಾರಿದಾತನೇ, ಭಂಡಾರವನ್ನು ಲೋಕಕ್ಕೆಲ್ಲ ಸಾರಿದಾತನೇ, ನೀನನ್ನನು ಬೇಕಯ್ಯ. ಓ ಆಂಜನೇಯ ನೀನನ್ನನು ಕಾಯಬೇಕಯ್ಯ, ನೀನನ್ನನು ಕಾಯಬೇಕಯ್ಯ. ಓ ಆಂಜನೇಯ ನೀನನ್ನನು ಕಾಯ, ನೀನೆಲ್ಲಿಗೂ ಹೋಗಬೇಡಯ್ಯ. ಓ ಆಂಜನೇಯ ನೀನೆಲ್ಲಿಗೂ ಹೋಗಬೇಡಯ್ಯ, ನೀನೆಲ್ಲಿಗೂ ಹೋಗಬೇಡಯ್ಯ. ಓ ಆಂಜನೇಯ ನೀನೆಲ್ಲಿಗೂ ಹೋಗಬೇಡಯ್ಯ. ನೀನು ಎಲ್ಲಿಗೂ ಹೋಗಬೇಡ, ನನ್ನನ್ನು ಬಿಡಬೇಡ, ಹೋಗಬೇಡ, ನನ್ನನ್ನು ಬಿಡಬೇಡ. ನೀನು ಎಲ್ಲಿಗೂ ಹೋಗಬೇಡ, ನನ್ನನ್ನು ಬಿಡಬೇಡ, ನನ್ನನ್ನು ನೀನಿದ್ದ ಗೃಹದಲ್ಲ ನನ್ನನ್ನು ಇರಿಸಯ್ಯ.
ನನ್ನನ್ನು ಇರಿಸಯ್ಯ, ನೀನೆಲ್ಲಿಗೂ ಹೋಗಬೇಡಯ್ಯ. ಓ ಆಂಜನೇಯ, ನೀನೆಲ್ಲಿಗೂ ಹೋಗಬೇಡಯ್ಯ, ಹೋಗಬೇಡಯ್ಯ. ಓ ಆಂಜನೇಯ, ನೆಲ್ಲಿಗೂ ಹೋಗ. ಧರೆಯೊಳಿ ಗಟ್ಟಿಹಳ್ಳಿಪುರದ ಭಕ್ತ ಆಂಜನೇಯ ಸ್ವಾಮಿ, ಗಟ್ಟಿಹಳ್ಳಿಪುರದ ಭಕ್ತ ಆಂಜನ್, ಧರೆಯೊಳಿ ಗಟ್ಟಿಹಳ್ಳಿಪುರದ, ಧರೆಯೊಳಿ ಗಟ್ಟಿಹಳ್ಳಿ ಭಕ್ತ ಆಂಜನೇಯ ಸ್ವಾಮಿ, ಧರೆಯೊಳಿ ಗಟ್ಟಿಹಳ್ಳಿಪುರದ ಭಕ್ತ ಆಂಜನೇಯ ಸ್ವಾಮಿ, ಗಟ್ಟಿಹಳ್ಳಿಪುರದ. ನೀನು ನಾನು ಒಂದಾಗಿ ಹೋಗೋಣ ತಿರುಪತಿಗೆ, ಒಂದಾಗಿ ಹೋಗೋಣ ತಿರುಪತಿಗೆ, ನೀನೆಲ್ಲಿಗೂ ಹೋಗಬೇಡಯ್ಯ. ಓ ಆಂಜನೇಯ, ನೀನೆಲ್ಲಿಗೂ ಹೋಗಬೇಡಯ್ಯ, ನೀನೆಲ್ಲಿಗೂ ಹೋಗಬೇಡಯ್ಯ. ಓ ಆಂಜನೇಯ, ನೀನೆಲ್ಲಿಗೂ ಹೋಗಬೇಡಯ್ಯ, ನೀನೆನ್ನನು ಕಾಯಬೇಕಯ್ಯ. ಓ ಆಂಜನೇಯ, ನೀನೆನ್ನನು ಕಾಯಬೇಕಯ್ಯ, ನೀನೆನ್ನನು ಕಾಯಬೇಕಯ್ಯ. ಓ ಆಂಜನೇಯ, ನೀನೆನ್ನನು ಕಾಯಬೇಕಯ್ಯ. ನೀನು ಎನ್ನನು ಕಾಯಬೇಕು, ನಾನು ನಿನ್ನನ್ನು ಭಜಿಸಬೇಕು. ಎನ್ನನು ಕಾಯಬೇಕು, ನೀನು ಎನ್ನನು ಕಾಯಬೇಕು, ನಾನು ನಿನ್ನನ್ನು ಭಜಿಸಬೇಕು. ಕಾಯಬೇಕು, ನಾನು ನಿನ್ನನ್ನು ನೀನು ನಾನು ಒಂದಾಗಿ ರಾಮ ಭಜನೆ ಮಾಡಬೇಕು, ಒಂದಾಗಿ ರಾಮ ಭಜನೆ ಮಾಡಬೇಕು. ನೀನು ನಾನು ಒಂದಾಗಿ ರಾಮ ಭಜನೆ ಮಾಡಬೇಕು, ರಾಮ ಭಜನೆ ಮಾಡಬೇಕು. ನೀನೆನ್ನನು ಕಾಯಬೇಕಯ್ಯ. ಓ ಆಂಜನೇಯ, ನೀನೆನ್ನನು ಕಾಯಬೇಕಯ್ಯ. ಎಲ್ಲರೂ ಒಟ್ಟಿಗೆ ಹೇಳಿ, ಎಲ್ಲರೂ ನನ್ನ ಕಾಯಬೇಕಯ್ಯ. ಓ ಆಂಜನೇಯ, ನೀನೆನ್ನನು ಕಾಯಬೇಕಯ್ಯ. ನೀನು ಎನ್ನನು ಕಾಯಬೇಕು, ನಾನು ನಿನ್ನನ್ನು ಭಜಿಸಬೇಕು. ನೀನು ಎನ್ನನು ಕಾಯಬೇಕು, ನಾನು ನೀನು ನಾನು ಒಂದಾಗಿ ರಾಮ ಭಜನೆ ಮಾಡಬೇಕು, ಒಂದಾಗಿ ರಾಮ ಭಜನೆ ಮಾಡಬೇಕು. ನೀನೇ ನನ್ನು ಬೇಕಯ್ಯ ಓ ಆಂಜನೇಯ, ನೀನೇ ನನ್ನು ಕಾಯಬೇಕಯ್ಯ, ನೀನೇ ನನ್ನು ಬೇಕಯ್ಯ ಓ ಆಂಜನೇಯ, ನೀನೇ ನನ್ನು ಕಾಯಬೇಕಯ್ಯ. ಬೋಲೋ ಮಾರುತಿ ಮಹಾರಾಜ್ ಕಿ ಜೈ.